ಈಗ ಹುಡುಗಿ ಕನ್ನಡ ಬರುತ್ತೆ ಆದ್ರೂ ಡೌ ಮಾಡ್ತಾವಳೆ ಅಂತ ಅಂತಾರೆ, ನಿಜಾನ?
ಆ ಹುಡುಗಿ ಪಾಪ ಇದ್ರಲ್ಲೆಲ್ಲ ಯೂಟ್ಯೂಬ್ ಎಲ್ಲ ನಾವು ನೋಡಿದೀವಿ ಅಷ್ಟ. ಕನ್ನಡ ಹುಡುಗ ಮಾತಾಡದೆ ಹಂಗೆ.
ಹ್ಮ್ ಹ್ಮ್ ಅಂದ್ರೆ ಕನ್ನಡ ಗೊತ್ತಿದ್ರು ಆತರ ಸ್ಟ್ರಾಟರ್ಜಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ ಕೆಲವರು.
ಇಲ್ಲ ಇಲ್ಲ ಸರ್, ಹುಡುಗಿ ಕನ್ನಡ ಬರಲ್ಲ ಪಾಪ. ಇವು ಹಳೆ ಯೂಟ್ಯೂಬ್ ಅಲ್ಲೆಲ್ಲ ಇನ್ಸ್ಟಾಗ್ರಾಮ್ ಐಡಿಲೆಲ್ಲ ನೋಡಿದೀವಿ, ಅವೆಲ್ಲ ಬರಲ್ಲ. ಖಂಡಿತ ಅದು ಇನ್ನೊಂದು ಎಲೆಸ್ ಒಂದು ಯಾವ್ದೋ ಒಂದು ಮಾಡಿದಾರಲ್ಲ, ಅದು ಕಡಕಾಗೆ ಮಾಡಿದ್ದಾರೆ.
ಓಕೆ.
ಅದರಿಂದ ಇಷ್ಟ ಅವರು.
ಹಾ ಹಾ ಈಗ ಮತ್ತೆ ಅದೇ ಗಿಲ್ಲಿಗೆ ಮತ್ತೆ ಕಾವ್ಯಂಗೆ ಟಾರ್ಗೆಟ್ ಮಾಡ್ತಾ ಇದಾರಲ್ಲ ಮನೇಲೆಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಮಾಮೂಲಿ ಇದ್ದಿದ್ದಿಲ್ಲ ಸರ್ ಟಾರ್ಗೆಟು. ಎಲ್ಲಾರ ಮನೆ ಇದ್ದಿದ್ಯಾ, ಇವಾಗ ನಮ್ಮ ಮನೇಲಿ ಇದ್ದಿದ್ಯಾ.
ಓಕೆ.
ಎಲ್ಲ ಮಾಮೂಲಿ ಸರ್. ಇವಾಗ ನಮ್ಮ ಹುಡುಗಿ ಮನೇಲಿ ಇದ್ದಿದ್ಯಾ.
ಹಾ ಹಾ ಅಂದ್ರೆ ಟಾರ್ಗೆಟ್ ಎಲ್ರ ಮನೇಲೂ ಸರ್ವೇ ಸಾಧಾರಣ ಆತರ.
ಏನ್ ಮಾಡಕ್ಕಾಗಲ್ಲ. ಎಲ್ಲ ಟಾರ್ಗೆಟ್ ಇದ್ದೇ ಇರ್ತದೆ ಸರ್.
ಹಾ, ಈಗ ಅಶ್ವಿನಿ ಗೌಡ ಯಾವಾಗ್ಲೂ ಗಿಲ್ಲಿನ್ ಬೈತಾ ಇರ್ತಾರಲ್ಲ ಮತ್ತೆ?
ಅವ್ರ ಬೈಕ್ ನಾವು ಒಂಥರ ನಾಯಿ ಬದಿ ಬಿಡಿ ಸರ್, ಹೋದ್ರು ಹೋಯ್ತದೆ.
<laughs> ಓಕೆ, ಇನ್ನು ನೆಕ್ಸ್ಟ್ ರಿಷಿಕಾ ಅಂತ ಬಂದಿದಾರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹಾ, ಅವ್ರ ಬಗ್ಗೆ ಎಲ್ಲ ನಮ್ಗೆ ಏನಿಲ್ಲ, ಒಳ್ಳೆ ಗಿಲ್ಲಿ.
ಗಿಲ್ಲಿ ಗೆಲ್ಬೇಕಷ್ಟೇ.
ಹೌದು ಸರ್, ಗಿಲ್ಲಿ ಗೆಲ್ಲೇ ಗೆಲ್ದೆ ಸರ್, 100%.
ಓಕೆ, ನಿಮ್ ಹಾ ಹಾ ಹಾ. ಈಗ ಆ ತರ ಕಾಮಿಡಿ ಮಾಡ್ಕೊಂಡ್ ಚೆನ್ನಾಗಿ ಎಂಜಾಯ್ ಮಾಡೋರು ಚಂದ್ರಪ್ರಭಾ ಇದಾರೆ, ಅವರೆಲ್ಲ ಇದಾರಲ್ಲ.
ಎಲ್ ಸರ್, ಅವ್ರು ಗಿಲ್ಲಿ ತರ ಮಾಡ್ಬೇಕಲ್ಲ ಸರ್.
ಗಿಲ್ಲಿ ತರ
ಗಿಲ್ಲಿ ನೋಡಿ ಸರ್, ಫುಲ್ ಅವ್ರು ನೋಡ್ತಿದ್ರೆ ಬಿಗ್ ಬಾಸ್ ನೋಡ್ತಾರ ನೋಡ್ತಾರ ಅನ್ಸ್ತಾ ಇರ್ತದೆ.
ಇನ್ನೊಂದ್ ಸ್ವಲ್ಪ ನೋಡ್. ಹಾ ಹಾ ಈಗ ಹಂಗಾರೆ ಗಿಲ್ಲಿ ಬರೀ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಹುಡುಗಿರ ಜೊತೆಗೆಲ್ಲ ಬರೀ ಫ್ಲರ್ಟ್ ಮಾಡ್ತಾ ಇದ್ದಾನೆ.
ಆ ತರ ಸರ್. ಅಲ್ಲೇ ಏನಿಲ್ಲ ಬಿಡಿ ಸರ್, ಬರೀ ಕಾವ್ಯನ ಹತ್ರ ಅಷ್ಟೇ.
ಏ, ರಿಷಿಕಾ ಜೊತೆಗೂ ಹಂಗೇನೆ, ರಿಷು ರಿಷು ಅಂತ ಬಂದ.
ಅವ್ರು ಒಂದ್ಸರಿ ಅದ್ ಬಿಟ್ಬಿಟ್ರು ಸರ್. ಅವ್ರು ಬಿಟ್ಬಿಟ್ಟು ಆಮೇಲೆ ಕಾವ್ಯನೇ ಇಟ್ಕೊಂಡ್ರಲ್ಲ ಸರ್ ತಿರ್ಗಾ.
ಈಗ ಮೊದ್ಲು ಬೇರೆ ಶೋನಲ್ಲೆಲ್ಲ ಗಗನ ಇದ್ಲು.
ಅಲ್ಲ, ಕಾಮಿಡಿ ಅಲ್ಲ ಸರ್, ಇವಾಗ ಕಾಮಿಡಿ ಅಷ್ಟೇ.
ಹಾ, ಅವೆಲ್ಲ ಕಾಮಿಡಿ ಮಾಡ್ತಾ ಇದ್ದ. ಈಗ ಜನಗಳಿಗೆ ಆತರ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅನ್ಕೊಂಡ್ ಏನ್ ಸಂದೇಶ ಕೊಡ್ತಾನೆ ಗಿಲ್ಲಿ?
ಏನು ಮಾಡಕ್ಕಾಗಲ್ಲ ಸರ್ ಅಲ್ಲ.
ಈಗ ಬಡವ್ರ ಮಕ್ಳಂತಂದ್ರೆ ಕಷ್ಟಪಟ್ಟು ಬಂದಿರ್ತಾರೆ, ಕಷ್ಟಪಟ್ಟು ಆಡ್ಬೇಕು.
ಹೌದು ಸರ್, ಹೌದು.
ಲವ್ ಲವ್ ಅಂದ್ಕೊಂಡು ಹೋದ್ರೆ ಜನಗಳಿಗೆ ಇಷ್ಟ ಆಗತ್ತೆ? ಈಗ ನಿಮ್ಗೆಲ್ಲ ಇಷ್ಟ ಆಗತ್ತಾ?
ಲವ್ ಅನ್ನೋದೆಲ್ಲ ಸುಮ್ಮನೆ ಎಲ್ಲಾನು ಲವ್ ಮಾಡಕ್ಕದೆ ಸರ್, ಯಾರೋ ಒಬ್ರು ಮನ್ಸಲ್ಲಿ ಇಕ್ಕೋಬೋದು.
ಸುಮ್ನೆ ಇನ್ ಮಿಕ್ದವ್ರನ್ನೆಲ್ಲ ಸುಮ್ನೆ.
ಎಲ್ಲ ಸುಮ್ಮನೆ ಅಷ್ಟೇ, ಸುಮ್ಮನೆ ರೇಕ್ ಸರ್ ಅಷ್ಟೇ.
ಹಾ,
ಲವ್ ಅಂದ್ರೆ ಯಾರೋ ಒಬ್ರು ಲವ್ ಮಾಡ್ಬೋದು, ಇರೋ ಬರೋನ ಲವ್ ಮಾಡಕ್ಕಾಯ್ತದ ಅವರು?
ಹೌದೌದು ಹೌದೌದು ಹೌದೌದು.
ನೀವೇ ಹೇಳಿ.
ಓಕೆ, ಈಗ ನಿಮ್ ಪ್ರಕಾರ ಗಿಲ್ಲಿ ಕಾವ್ಯ ಗೆಲ್ಬೇಕು.
ಗಿಲ್ಲಿ ಗಿಲ್ಲಿ ಗೆಲ್ತಾರೆ ಸರ್.
ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ಅಂತ ಮಂಗಳೂರು ಹುಡುಗಿ ಇದೆಯಲ್ಲ, ಆ ಹುಡುಗಿ?
ಅವರು ಪಾಪ ಅವರು ಇಷ್ಟನೇ. ಅವರು ಬಡವ್ರ ಹುಡುಗಿನೇ, ಅವರು ಕಡಕಂಗ್ ಮಾತಾಡ್ತಾರೆ. ಅದು ಇಷ್ಟನೇ ಅವ್ರಿಗೆ.
ಓಕೆ, ಈಗ ಹುಡುಗಿ ಕನ್ನಡ ಬರುತ್ತೆ ಆದ್ರೂ ಡೌ ಮಾಡ್ತಾವಳೆ ಅಂತ ಅಂತಾರೆ, ನಿಜಾನ?
ಆ ಹುಡುಗಿ ಪಾಪ ಇದ್ರಲ್ಲೆಲ್ಲ ಯೂಟ್ಯೂಬ್ ಎಲ್ಲ ನಾವು ನೋಡಿದೀವಿ ಅಷ್ಟ. ಕನ್ನಡ ಹುಡುಗ ಮಾತಾಡದೆ ಹಂಗೆ.
ಹ್ಮ್ ಹ್ಮ್ ಅಂದ್ರೆ ಕನ್ನಡ ಗೊತ್ತಿದ್ರು ಆತರ ಸ್ಟ್ರಾಟರ್ಜಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ ಕೆಲವರು.
ಇಲ್ಲ ಇಲ್ಲ ಸರ್, ಹುಡುಗಿ ಕನ್ನಡ ಬರಲ್ಲ ಪಾಪ. ಇವು ಹಳೆ ಯೂಟ್ಯೂಬ್ ಅಲ್ಲೆಲ್ಲ ಇನ್ಸ್ಟಾಗ್ರಾಮ್ ಐಡಿಲೆಲ್ಲ ನೋಡಿದೀವಿ, ಅವೆಲ್ಲ ಬರಲ್ಲ.
ಹಾ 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 ಓಕೆ, ಸುಮ್ನೆ.
ಸುಮ್ಮನೆ ಅಷ್ಟೇ ಸರ್.
ಹಾ ಹಾ okay, thank you brother, thank you.
Okay sir.